ಜಮೀರ್ ಹೆಗಲ ಮೇಲೆ ಗನ್ನಿಟ್ಟು ಡಿ.ಕೆ ಶಿವಕುಮಾರ್ಗೆ ಗುರಿ ಇಟ್ರ ಸಿದ್ದರಾಮಯ್ಯ. ಚನ್ನಪಟ್ಟಣದಲ್ಲಿ ಸೋಲನ್ನೇ ಕಾಯ್ತಾ ಇದ್ರ ಸಿದ್ದರಾಮಯ್ಯ. d k shivakumar ಅವರ ಭದ್ರಕೋಟೆ ಅನಿಸ್ಕೊಂಡಿರೋ ಹಳೆ ಮೈಸೂರು ಭಾಗದಲ್ಲಿ ಈಗಾಗಲೇ ಬೆಂಗಳೂರು ಗ್ರಾಮಾಂತರ ಸೋತಿರುವ ಡಿ.ಕೆ ಶಿವಕುಮಾರ್ಗೆ ಮತ್ತೊಂದು ಹಿನ್ನಡೆಯಾಗ್ಲಿ ಅಂತಾನೆ ಬಯಸ್ತಾ ಇದ್ರ ಸಿದ್ದರಾಮಯ್ಯ. ಸಿದ್ದರಾಮಯ್ಯ ಸಂಡೂರಿಗೆ ಕೊಟ್ಟಷ್ಟು ಮಹತ್ವವನ್ನ ಚನ್ನಪಟ್ಟಣಕ್ಕೆ ಕೊಡ್ಲಿಲ್ವಲ್ಲ ಯಾಕೆ? ಈಗ ಚನ್ನಪಟ್ಟಣ ಕಾಂಗ್ರೆಸ್ ಸೋಲಬಹುದು ಅನ್ನುವಂಥ ಲೆಕ್ಕಾಚಾರಗಳು ಬರ್ತಿರುವಾಗ ಅದಕ್ಕೆ ಕಾರಣವಾಗ್ತಿರೋದೇ ಸಿದ್ದರಾಮಯ್ಯನವರ ಪಟ್ಟ ಶಿಷ್ಯ ಜಮೀರ್ ಅಹಮದ್ ಖಾನ್ ಅಂತ ಬಂದಾಗ ಇಲ್ಲಿ d k shivakumar ಶಕ್ತಿಯನ್ನ ಕುಂದಿಸೋದಕ್ಕೆ ಸಿದ್ದರಾಮಯ್ಯ ಹಾಗೆ ಅವರ ಬಳಗ ಪ್ಲಾನ್ ಮಾಡಿತ್ತ? ಈ ಪ್ರಶ್ನೆಗಳು ಮೂಡ್ತಾ ಇವೆ. ರಾಜಕಾರಣದಲ್ಲಿ ಯಾರು ಮಿತ್ರರಲ್ಲ, ಯಾರು ಶತ್ರುಗಳು ಅಲ್ಲ. ಜೋಡೆತ್ತಿನ ರೀತಿ ಕೈ ಎತ್ತಿದ್ದ d k shivakumar HDKನೇ ಕೆಲವೇ ತಿಂಗಳುಗಳಲ್ಲಿ ಬದಲಾಗಿ ಹೋದ್ರು. ಇನ್ನು 136 ಸ್ಥಾನಗಳು ಬಂದಾಗ ಕಾಂಗ್ರೆಸ್ನ ಜೋಡೆತ್ತಿನ ರೀತಿ ಕಾಣಿಸಿಕೊಂಡ d k shivakumar ಸಿದ್ದರಾಮಯ್ಯ ಅವರೇನೆ ಆಗ ಮುಖ್ಯಮಂತ್ರಿ ಆಗಬೇಕು ಅಂತ ಬಂದಾಗ ನನಗೂ ಅವಕಾಶ ಬೇಕು ಅಂತ 4 ದಿನ ಕಾಂಗ್ರೆಸ್ ಹೈಕಮಾಂಡ್ ಮಾತನ್ನ ಕೇಳಿರ್ಲೇ ಇಲ್ಲ. ಹೀಗಿರುವಾಗ ಮುಂದಿನ ಮುಖ್ಯಮಂತ್ರಿ ನಾನೇ ಅಂತ ಕಾಯ್ತಿರೋ ಡಿ.ಕೆ ಶಿವಕುಮಾರ್ಗೆ ಒಳೇಟು ಕೊಡೋದಿಕ್ಕೆ ಸಿದ್ದರಾಮಯ್ಯ ಮಾಡಿರೋ ಪ್ಲಾನ್ ಇದಾಗಿತ್ತ? c p yogeshwar ಅವರನ್ನ ಚನ್ನಪಟ್ಟಣದಿಂದ ಕಣಕ್ಕಿಳಿಸಿ ಚನ್ನಪಟ್ಟಣವನ್ನ ಗೆದ್ದು ರಾಮನಗರ, ಮಂಡ್ಯ, ಹಾಸನದಲ್ಲಿ ನಂದೇ ಹವಾ ಅಂತ ಹೇಳೋಕ್ ಹೊರಟಿದ್ದ ಡಿ.ಕೆ ಶಿವಕುಮಾರ್ಗೆ ಸಿದ್ದರಾಮಯ್ಯ ಬಣ ಕೊಟ್ಟಂತ ಒಂದು ಬಿಗ್ ಶಾಕ್ ಇದು ಅಂತ ಅನ್ನಿಸ್ತಾ ಇದೆ. ಹಾಗೆ ನೋಡಿದ್ರೆ ಸಂಡೂರ್ನಲ್ಲಿ ಸಿದ್ದರಾಮಯ್ಯ 3 ದಿನ 21 ರ್ಯಾಲಿಗಳನ್ನ, ಅಂದ್ರೆ 21 ಭಾಗದಲ್ಲಿ ಪ್ರಚಾರವನ್ನ ಮಾಡಿದ್ರು ನಿಂತು 21 ಹಳ್ಳಿಗಳಲ್ಲಿ. ಸಿದ್ದರಾಮಯ್ಯನವರ ಗಮನ ಸಂಡೂರಿನ ಕಡೆ ಹೆಚ್ಚಿತ್ತು, ಶಿಗ್ಗಾವಿಯ ಕಡೆ ಹೆಚ್ಚಿತ್ತು. ಇಲ್ಲಿ ಏನು ಖಾನ್ ಪಠಾಣ್ ಏನ್ ಅಭ್ಯರ್ಥಿಯಾಗಿದ್ರು ಅವರನ್ನ ಗೆಲ್ಲಿಸಬೇಕು ಅನ್ನೋದಾಗಿತ್ತು. ಸಿದ್ದರಾಮಯ್ಯನವರು ಮುಸ್ಲಿಮರು ಹಾಗೆ ಹಿಂದುಳಿದ ವರ್ಗದವರನ್ನ ಪದೇ ಪದೇ ಅವರ ಬೆನ್ನಿಗೆ ನಿಂತ್ಕೋತಾರೆ, ಒಕ್ಕಲಿಗರು ಲಿಂಗಾಯತರ ಬೆನ್ನಿಗಲ್ಲ ಅನ್ನೋದು ಈ ಮೂಲಕ ಮತ್ತೊಮ್ಮೆ ಪ್ರೂವ್ ಆಯ್ತಾ. ಯಾಕಂದ್ರೆ ಸಿದ್ದರಾಮಯ್ಯನವರು ಹೆಚ್ಚಿನ ಆಸಕ್ತಿಯನ್ನ ವಹಿಸಿ ಚುನಾವಣಾ ಪ್ರಚಾರವನ್ನ ಮಾಡಿದ್ದು ಸಂಡೂರಿನಲ್ಲಿ. ಸಂಡೂರು, ಬಳ್ಳಾರಿ, ವಿಜಯನಗರ ಈ ಭಾಗದಲ್ಲಿ ಹಿಂದುಳಿದ ವರ್ಗದವರು ಅತಿ ಹೆಚ್ಚಾಗಿದ್ದಾರೆ. ಇದು ST ಮೀಸಲು ಕ್ಷೇತ್ರ. ಈ ಸಂಡೂರು ಭಾಗದಲ್ಲಿ ಸಿದ್ದರಾಮಯ್ಯನವರು ಹೋದ್ರೆ ಮತಗಳು ದೊಡ್ಡ ಮಟ್ಟಿಗೆ ಕಾಂಗ್ರೆಸ್ ಬುಟ್ಟಿಗೆ ಬೀಳ್ತವೆ. ಆದ್ರೆ ಅದೇ ಸಾಮರ್ಥ್ಯವನ್ನ, ಅದೇ ಒಂದು ಗುರಿಯನ್ನ ಚನ್ನಪಟ್ಟಣದಲ್ಲಿ ಇಟ್ಕೊಳ್ಳಿಲ್ವಾ? ಕುರುಬ ಮತಗಳು ಸಾಕಷ್ಟಿರುವಂತ ಈ ಭಾಗದಲ್ಲಿ ಸಿದ್ದರಾಮಯ್ಯನವರು ದೊಡ್ಡ ಮಟ್ಟಿಗೇನು ಎಫರ್ಟ್ ಅನ್ನ ಹಾಕ್ಲಿಲ್ವಾ? ಅದಕ್ಕೆ ತಕ್ಕ ಹಾಗೇನೆ ಇಲ್ಲಿ ಜಮೀರ್ ಅಹಮದ್ ಖಾನ್ ಕೊಟ್ಟಂತ ಒಂದು ವಿವಾದಾತ್ಮಕ ಹೇಳಿಕೆನೇ ಈಗ ಭಾರಿ ಸದ್ದು ಮಾಡ್ತಾ ಇದೆ. ಅವರು ಕುಮಾರಸ್ವಾಮಿ ಅವರನ್ನ ವೈಯಕ್ತಿಕವಾಗಿ ನಿಂದಿಸಿದ್ದು, ದೇವೇಗೌಡರ ಕುಟುಂಬವನ್ನೇ ಕೊಂಡ್ಕೊಬಿಡ್ತೀನಿ ಅಂತ ಹೇಳಿದ್ದು, ಅಂದ್ರೆ ಮುಸಲ್ಮಾನರು ಮನ್ಸು ಮಾಡಿದ್ರೆ ಅವರ ಕುಟುಂಬವನ್ನೇ ಕೊಂಡ್ಕೊಳ್ಳುವಷ್ಟು ನಾವು ಚಂದ ಕಲೆಕ್ಟ್ ಮಾಡಿ ಕೊಂಡ್ಕೊಂಡ್ಬಿಡ್ತೀವಿ ಅಂತ ಹೇಳಿದ್ದೆ c p yogeshwar ಸೋಲಿಗೆ ಕಾರಣ ಆಗ್ತಾ ಇರುವಾಗ, ಅದು ಕೂಡ ಸಿದ್ದರಾಮಯ್ಯನವರ ಬಲಗೈ ಬಂಟ ಜಮೀರ್ ಅಹಮದ್ ಖಾನ್ ಈ ಹೇಳಿಕೆಯನ್ನ ಕೊಟ್ಟು ಚನ್ನಪಟ್ಟಣದಲ್ಲಿ d k suresh ಹೊಣೆ ಹೊತ್ಕೊಂಡಿದ್ದಂತಹ ಕ್ಷೇತ್ರವನ್ನ ಸೋಲೋದಿಕ್ಕೆ ಕಾರಣ ಆದ್ರ. ಈ ಮೂಲಕ ಡಿಕೆಶಿ ಅವರ ಶಕ್ತಿ ಮತ್ತಷ್ಟು ಕುಗ್ಗಿದಂತಾಯ್ತಾ? ಯಾಕಂದ್ರೆ ನಾವು ಗಮನಿಸಬಹುದು, ಕಳೆದ ಕೆಲವು ದಿನಗಳಿಂದ ಈ ಭಾಗದ ಪ್ರಚಾರ ಮಾಡ್ತಾ ಇದ್ದಾಗ್ಲೇನೆ d k shivakumar ಪದೇ ಪದೇ ಹೇಳ್ತಾ ಇದ್ರು, ಇನ್ನು 3.5 ವರ್ಷ ಅಲ್ಲ, ಇನ್ನು 8 ವರ್ಷ ಕಾಂಗ್ರೆಸ್ದೇ ಅಧಿಕಾರ ಇರುತ್ತೆ, ಇನ್ನು 8.5 ವರ್ಷ ನಮ್ದೇ ಅಧಿಕಾರ ಇರುತ್ತೆ. ಅಂದ್ರೆ ಅದರ ಅರ್ಥ ಮುಂದಿನ 3.5 ವರ್ಷ ಕೂಡ d k shivakumar ಅವ್ರಿಗೆ ಅಧಿಕಾರ ಸಿಕ್ಕೋದಿಲ್ಲ, ಅದು ಮುಂದಿನ ಟರ್ಮ್ ಕಾಯ್ಬೇಕಾಗ್ಬೋದು. 2028ಕ್ಕೆ d k shivakumar ಕಾಯಬೇಕಾದಂಥ ಪರಿಸ್ಥಿತಿ ಬರ್ಬೋದು. ಯಾಕಂದ್ರೆ ಇಲ್ಲಿ ಹಳೆ ಮೈಸೂರು ಭಾಗದಲ್ಲಿ ಬೆಂಗಳೂರು ಗ್ರಾಮಾಂತರವನ್ನು ಸೋತೋದ್ರು, ಸ್ವತಃ d k suresh ಅವರೇ ಸೋತೋದ್ರು. ಇನ್ನ d k suresh ಉಸ್ತುವಾರಿ ತಗೊಂಡು d k shivakumar ನಾನೇ ಅಭ್ಯರ್ಥಿ ಆಗ್ತೀನಿ, ಯಾರಿಲ್ಲ ಅಂದ್ರೆ ನಾನು ಅಭ್ಯರ್ಥಿ ಅನ್ಕೊಂಡೆ ಚನ್ನಪಟ್ಟಣದಲ್ಲಿ ಮತ ಕೊಡಿ, ನಂದು ಸಾತನೂರು ಕ್ಷೇತ್ರ ಇದ್ದಿದ್ದು ಇಲ್ಲೇ, ನಾನು ಎಲ್ಲಿಂದನೋ ಬಂದವನಲ್ಲ, ನಾನು ಇಲ್ಲಿ ಅವನು ಅಂತ ಪದೇ ಪದೇ ಉದ್ಗರಿಸ್ತಾ ಇದ್ದಂಥ, ಭಾಷಣ ಮಾಡ್ತಾ ಇದ್ದಂಥ ಚನ್ನಪಟ್ಟಣವೇ ಸೋತ್ರೆ ಆಮೇಲೆ ಅವರು ಮುಖ್ಯಮಂತ್ರಿ ಸ್ಥಾನಕ್ಕೆ ಪಟ್ಟು ಹಿಡಿಯೋದಿಲ್ಲ. ಆ ಮೂಲಕ ಸಿದ್ದರಾಮಯ್ಯನವರ ಮುಖ್ಯಮಂತ್ರಿ ಸ್ಥಾನ ಮುಂದಿನ 3.5 ವರ್ಷ ಸೇಫ್ ಆಗಿರುತ್ತೆ ಅನ್ನುವ ಯೋಚನೆಯನ್ನ ಮಾಡಿಕೊಂಡೆ ಇಲ್ಲಿ ಜಮೀರ್ ಅಹಮದ್ ಖಾನ್ ಹಾಗೆ ಸಿದ್ದರಾಮಯ್ಯನವರ ಆಪ್ತ ಬಳಗ ಚನ್ನಪಟ್ಟಣಕ್ಕೆ c p yogeshwar ಅವರ ಸೋಲಿಗೆ ಕಾರಣ ಆಯ್ತಾ ಅನ್ನುವ ಪ್ರಶ್ನೆಗಳು ಕೂಡ ಉದ್ಭವಿಸ್ತಾ ಇದ್ದಾವೆ. ಇದು ಒಂದು ಕಲ್ಪನೆ ಅಥವಾ ಒಂದು ಇಮ್ಯಾಜಿನೇಷನ್ ಅಂತ ಅನ್ನಿಸಬಹುದು. ಆದರೆ ರಾಜಕೀಯ ಅನ್ನೋದು ಎಲ್ಲ ಇಮ್ಯಾಜಿನೇಷನ್ ಅನ್ನು ಮೀರಿದಂತಹ ಒಂದು ಲೆಕ್ಕಾಚಾರ ಆಗಿರುತ್ತೆ. ಹಾಗಾಗಿ ಇಲ್ಲಿ ಯಾರು ಏನ್ ಪ್ಲಾನ್ ಮಾಡ್ತಾ ಇರ್ತಾರೆ, ಯಾರು ಯಾರನ್ನ ಹೊಡೆದಾಕೋದಿಕ್ಕೆ ಎಲ್ಲಿಂದ ಟಾರ್ಗೆಟ್ ಮಾಡಿರ್ತಾರೆ ಅನ್ನೋದೇ ಗೊತ್ತಾಗೋದಿಲ್ಲ. ಹಾಗಾಗಿ ಹೇಳಿ ಕೇಳಿ ಚಾಣಾಕ್ಷರಿರೋದೆ, ಕುತಂತ್ರಿಗಳಿರೋದೇ ಇಲ್ಲಿ. ಇಲ್ಲಿ ರಾಜಕೀಯದಲ್ಲಿ ನೀವು ಎಂಥ ಪಂಚತಂತ್ರ ಕತೆಗಳನ್ನು ಓದಿದ್ರೂ ನಡೆಯೋದಿಲ್ಲ. ಇಲ್ಲಿ ಕುತಂತ್ರ ರಣತಂತ್ರಗಳೇ ಜಾಸ್ತಿ. ಹಾಗಾಗಿ ಅದನ್ನ ಮಾಡಿನೇ d k shivakumar ಹಾಗೆ ಅವರ ಡಿಕೆ ಸಹೋದರರನ್ನ ಮಟ್ಟ ಹಾಕೋದಿಕ್ಕೆ ಸಿದ್ದರಾಮಯ್ಯ ಮತ್ತು ಬಣ ಪ್ಲಾನ್ ಮಾಡಿ ಹೊಡೆದು ಹಾಕ್ತಾ. ಜಮೀರ್ ಇದಕ್ಕೆ ಮುಖ್ಯ ಕಾರಣ ಆಗಿದ್ದು ಕಾಕತಾಳೀಯ ಅನ್ಸಿದ್ರೂ ಕೂಡ ಇದು ಸಿದ್ದರಾಮಯ್ಯ ಬಣಕ್ಕೆ ಪ್ಲಸ್ ಆಗ್ತಾ ಇದೆಯಾ? ಯಾಕಂದ್ರೆ ಈಗ ಚುನಾವಣೆಯ ನಂತರ, ಅಂದ್ರೆ ಮತದಾನದ ನಂತರ ಮಾತಾಡ್ತಾ ಇದ್ದಾರೆ c p yogeshwar. ಎಲ್ಲೋ ಒಂದ್ ಕಡೆ ಜಮೀರ್ ಹೇಳಿಕೆ ಪ್ಲಸ್ ಆದ್ರೂ ಕೂಡ ಮೈನಸ್ ಆಗಿದೆ ಜಾಸ್ತಿ. ಒಕ್ಕಲಿಗ ಸಮುದಾಯದ ಮತಗಳನ್ನ ಸೆಳೆಯುವಲ್ಲಿ ವಿಫಲ ಆಗೋಯ್ತೇನೋ ಇದು, ಅವರಿಗೆ ಅನುಮಾನ ಬರ್ತಾ ಇದೆ. ಸೊ ಹಾಗಾಗಿ ಈ ಘಟನೆಯನ್ನು ನೋಡ್ತಾ ಇದ್ರೆ ಈ ಚನ್ನಪಟ್ಟಣದ ರಿಸಲ್ಟ್ d k shivakumar ಅವರಿಗೆ ಮೈನಸ್ ಆಗಿ ಸಿದ್ದರಾಮಯ್ಯನವರಿಗೆ ಪ್ಲಸ್ ಆಗುವಂತ ಸಾಧ್ಯತೆ ಕಾಣಿಸ್ತಾ ಇದೆ. ಯಾಕಂದ್ರೆ ಸಂಡೂರಲ್ಲಿ 21 ಕಡೆ ಪ್ರಚಾರ ಮಾಡಿದ ಸಿದ್ದರಾಮಯ್ಯನವರು ತಮ್ಮ ಏನು ST ಕ್ಷೇತ್ರ ಅಂತ ಬಂದಾಗ ತಾನು ಹಿಂದುಳಿದ ವರ್ಗದ ಅಲ್ಪಸಂಖ್ಯಾತರ ನಾಯಕ ಅನ್ನಿಸ್ಕೊಂಡು ಆ ಕ್ಷೇತ್ರವನ್ನು ಗೆದ್ಕೊಂಡ್ಬಿಡ್ಬೋದು. ಸಹಜವಾಗಿಯೇ ಶಿಗ್ಗಾವಿ ಬಿಜೆಪಿಯ ಕ್ಷೇತ್ರ. ಆದರೆ ಇಲ್ಲಿ ಸಿದ್ದರಾಮಯ್ಯನವರು ಸಂಡೂರು ಗೆದ್ಕೋಬೇಕು, d k shivakumar ಅವ್ರು ಚನ್ನಪಟ್ಟಣ ಗೆದ್ಕೋಬೇಕು. ಹಾಗೆ ಶಿಗ್ಗಾವಿಗೆ ಎಲ್ಲರೂ ಎಫರ್ಟ್ ಹಾಕೋಣ, ಅದು ನಾವು ಗೆಲ್ಬೋದಾದಂಥ ಕ್ಷೇತ್ರ ಅಂತ ಈಸಿಯಾಗಿ ಅನ್ನಿಸ್ತಾ ಇಲ್ಲ ಅನ್ಕೊಂಡಿದ್ರು. ಆದ್ರೆ ಅದು ಲೆಕ್ಕಕ್ಕಿಲ್ಲ ಬಿಡಿ. ಈ ಎರಡರಲ್ಲಿ ಸಂಡೂರ್ ಗೆದ್ರೆ ಸಿದ್ದರಾಮಯ್ಯನವ್ರು ಲೀಡ್ ತಗೋತಾರೆ, ಚನ್ನಪಟ್ಟಣ ಗೆದ್ರೆ d k shivakumar ಲೀಡ್ ತಗೋತಾರೆ. ಆದ್ರೆ ಈಗ ಸಂಡೂರ್ ಗೆದ್ದು ಸಿದ್ದರಾಮಯ್ಯ ಲೀಡ್ ತಗೋಬಹುದು, ಚನ್ನಪಟ್ಟಣ ಸೋತ್ರೆ d k shivakumar ಇನ್ನೊಂದು ಹೆಜ್ಜೆ ಹಿಂದಿಡಬೇಕಾಗುತ್ತೆ, ಸಿಎಂ ಸ್ಥಾನದ ಆಸೆಯನ್ನ ಬಿಡಬೇಕಾಗುತ್ತೆ ಸದ್ಯಕ್ಕೆ. ಹಾಗಾಗಿ ಈ ಚನ್ನಪಟ್ಟಣ ರಿಸಲ್ಟ್ನ ಈ ಇಫೆಕ್ಟ್ ಏನಿದೆ ಇದು d k shivakumar, d k suresh ಅವರ ಹಿಡಿತವನ್ನ ಮತ್ತಷ್ಟು ಕಡಿಮೆ ಮಾಡುವಂತ ಸಾಧ್ಯತೆ ಕಾಣಿಸ್ತಾ ಇದೆ. ಹಾಗೆ ಸಿದ್ದರಾಮಯ್ಯನವರ ಹಿಡಿತ ಮತ್ತಷ್ಟು ಗಟ್ಟಿಯಾಗುವ ರೀತಿ ಕಾಣಿಸ್ತಾ ಇದೆ. ರಿಸಲ್ಟ್ 23ಕ್ಕೆ ಏನ್ ಬರುತ್ತೋ ಅದರ ಮೇಲೆ ಮತ್ತಷ್ಟು ಬೆಳವಣಿಗೆಗಳು, ಹಾಗೇನೆ ಸಿಎಂ ಸ್ಥಾನ ಭದ್ರ ಆಗುವಂತ ಸಾಧ್ಯತೆ. ಇದೆಲ್ಲದರ ಹಿಂದಿನ ಆ ಒಂದು ಮಸಲತ್ತೇನು, ಯಾರು ಇಲ್ಲಿ ಯಾರನ್ನ ಟಾರ್ಗೆಟ್ ಮಾಡಿದ್ರು, ಚನ್ನಪಟ್ಟಣ ಸೋತ ಏನು d k shivakumar, d k suresh ಏನ್ ಹೇಳ್ತಾರೆ, ಇದೆಲ್ಲವೂ ಆ ನಂತರದಲ್ಲಿ ಬರುವಂತ ವಿಚಾರ. ಸದ್ಯಕ್ಕೆ ಇದು ಕೂಡ ಡಿಕೆ ಹಾಗೆ ಡಿಕೆ ಬ್ರದರ್ಸನ್ನ ಒಂದು ತಡೆಯೋದಿಕ್ಕೆ ಸಿದ್ದರಾಮಯ್ಯನವರು ಬಣ ಮಾಡಿದಂಥ ಪ್ಲಾನ ಅನ್ನುವಂಥ ಅನುಮಾನಗಳು ವ್ಯಕ್ತ ಆಗ್ತಾ ಇವೆ.